ಹಾಯ್ ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಮ್ಮಮ್ಮ ಟಿಫನ್ಗೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡಿದರು. ಇವತ್ತು ನನ್ನ ಫ್ರೆಂಡು ಕೂಡ ಬಂದಿದ್ಲು ಮನೆಗೆ. ಸೊ ನಾನು ಒಂಚೂರು ಬಿದ್ದುಬಿಟ್ಟು ಗಾಯ ಮಾಡ್ಕೊಂಡಿದ್ದೆ. ಹಾಗಾಗಿಂದ ಎತ್ತಕ್ಕಾಗ್ತಿರ್ಲಿಲ್ಲ. ಎತ್ತು ಎತ್ತು ಅಂತ ನಮ್ಮಮ್ಮನೂ ಮತ್ತು ನನ್ನ ಫ್ರೆಂಡು ಹೇಳ್ತಿದ್ರು. ನನಗೆ ತುಂಬ ಭಯ. ಮತ್ತು ನೋಡು, ಡಾಕ್ಟರ್ ಹತ್ರ ಹೋದಾಗ ತುಂಬ ಅವ್ರು ನೋವು ಮಾಡಿಬಿಡ್ತಾರೆ, ಎತ್ತು ಕೈ ಅಂತ ಹೇಳ್ತಿದ್ರು. ನನಗಂತೂ ತುಂಬ ಎತ್ತಕ್ಕಾಗ್ತಿರ್ಲಿಲ್ಲ. ಸೊ ಆ ಥರನೇ ಅಡ್ಜಸ್ಟ್ ಮಾಡ್ತಿದ್ದೆ. ಆವತ್ತು ನನಗೆ ತುಂಬ ನನಗೆ ಇದು ಏನಪ್ಪ, ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಅಂದರೆ ನಂಗೆ ತುಂಬ ಇಷ್ಟ. ತಿನ್ನೋಕ್ಕೂ ಆಗ್ತಿರ್ಲಿಲ್ಲ. ಆವಾಗಂತೂ ನನಗೆ ಒಂಚೂರು ಇದಾಗ್ತಿರ್ಲಿಲ್ಲ. ನೋಡಿರಿ ಗೈಸ್, ನನ್ನ ಫ್ರೆಂಡು ಎತ್ತು ಎತ್ತು ಅಂತವಳೆ, ನಂಗೆ ಎತ್ತಕ್ಕಾಗ್ತಿಲ್ಲ. ಆವಾಗ ತುಂಬ ನೋವಾಗ್ಬಿಟ್ಟಿತ್ತು ಕೈಯಿಂದ. ಆವಾಗ ಗೊತ್ತಾಯಿತು ನನಗೆ ಎಷ್ಟು ಇಷ್ಟು ನೋವಿರುತ್ತೆ ಕೈ ಏನಾದ್ರು ನೋವಾದಾಗ ಅಂತ. ಫಸ್ಟ್ ಟೈಮ್ ನಾನು ಆ ಥರ ನೋವು ಮಾಡ್ಕೊಂಡಿದ್ದು. ತುಂಬ ನೋವು, ತಡ್ಕೊಳಕ್ಕಾಗೋದಿಲ್ಲ ಅಷ್ಟು ನೋವು. ಸೊ ಇವಾಗ ಅವರು ಎತ್ತು ಎತ್ತು ಅಂತ ಅಂತಿದ್ರು. ಆವಾಗ ಎತ್ತು ಎತ್ತು ಅಂತಿದ್ರು. ನಾನು ಆ ಥರನೇ ಸ್ವಲ್ಪ ಸ್ವಲ್ಪ ಹಾಗೆ ಟ್ರೈ ಮಾಡ್ಕೊತ ಹೋಗ್ತಾ ಇದ್ದೀನಿ. ಸೊ ನನಗೆ ಫುಲ್ ಎತ್ತಕ್ಕಾಗಲ್ಲ, ಮತ್ತು ಎತ್ತುತ್ತೀನಿ, ಹಾಗೆ ಕೆಳಗಡೆ ಕೈ ಇಳ್ಸ ಇಳ್ ಇಳಿದ್ಬಿಡುತ್ತೆ. ಸೊ ಆವಾಗಂತೂ ನನಗೆ ಇದು ಒಂಥರ ಏನೋ ಒಂಥರ ಆಗ್ಬಿಟ್ಟಿತ್ತು. ಹಾಗೆ ಮಾಡ್ತಿದ್ವಿ. ಸೊ ಗಾಯ್ಸ್, ಹಾಗೆ ನೋಡಿ.
Guys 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 guys
ಕೈ ಎತ್ತು ಅನಿಮಾ.
ಇಲ್ಲ.
ಬತ್ತಚಾ. ಹ್ಞೂನ್ಮ, ಹ್ಞೂನ್ಮ.
ಆಮೇಲೆ ಆಮೇಲೆ ನನ್ನ ವಿಡಿಯೋ ಮಾಡಿ. ಒಂದೂರಲ್ಲಿ ರಾಮ ಅಂತ ಒಂದು ಹುಡುಗ ಇರ್ತಾನೆ. ಅವ್ರ ಅಮ್ಮನೂ ಇರ್ತಾರೆ.
ಹಾಂ.
ಅವ್ರಮ್ಮ ಎಲ್ಲರಿಗೂ ಬೆಣ್ಣೆ ಮತ್ತೆ ಹಾಲು ತುಪ್ಪ ಎಲ್ಲ ಮಾರಕ್ ಹೋಗ್ತಿರ್ತಾರೆ.
ಹಾಂ.
ಒಂದ್ ದಿವಸ ಆಟ ಆಡ್ಬೇಕಾದ್ರೆ ಅವ್ರ ಫ್ರೆಂಡ್ ರೇಗಿಸ್ತಿರ್ತಾರೆ, ಏ ನೋಡ್ರಿ ನಿಮ್ಮಮ್ಮ ಬಂದ್ರು, ತುಪ್ಪ ತುಪ್ಪ ಮಾರೋ ಆಂಟಿ ಬಂದ್ರು ಅಂತ ರೇಗಿಸ್ತಿರ್ತಾರೆ.
ಹ್ಞೂ. ಹ್ಞೂ.
ಒಂದ್ ದಿವಸ ಅವನು ಬೇಜಾರಾಗಿ ಒಂದ್ ಕಾಡ್ ಕಡೆ ಹೋಗ್ತಾನೆ.
ಹ್ಞೂ.
ಆ ಕಾಡಲ್ಲಿ ಏನು ಅಂದ್ರೆ ಯೋಚನೆ ಮಾಡ್ತಾ ನಿಂತಿರ್ತಾನೆ.
ಹ್ಞೂ.
ಅಲ್ಲಿ ಏನೋ ಗಿಡದ ಗಿಡದ ಹತ್ರ ಮಿಸ್ಕಾಡೋ ಥರ ಇರುತ್ತೆ.
ಹ್ಞೂ.
ಅವನು ಹೋಗಿ ನೋಡಿದಾಗ ಒಂದು ಹಾವು ಬಾಟ್ಲಿಯಲ್ಲಿ ಸಿಕ್ಕಾಕೊಂಡಿರುತ್ತೆ.
ಹ್ಞೂ.
ಅದು ಬಿಡ್ಸಕ್ಕಂತ ಹೋದ್ಮೇಲೆ ಬಿಡಿಸ್ತಾ ಅದು ದೇವರ ದೇವರಾವು ಅದು ನಿಂಗೇನು ಬೇಕು ವರ ಅಂತ ಕೇಳಿದಾಗ ಅವರು ಈ ಥರ ಹೇಳಿ ಅವ್ರನ್ನ ಶ್ರೀಮಂತರು ಮಾಡ್ತಾರೆ.
ಹ್ಞೂ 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 ಸ್ಕೂಲಲ್ಲಿ ಹೇಳಿದ್ದ?
ಇಲ್ಲ, ಯಾವತ್ತೂ ಹೇಳಿಲ್ಲ. ಇನ್ನೊಂದು ಜಾಣಮರಿ ಕಾಗೆ.
ಹ್ಞೂ ಹ್ಞೂ
ಒಂದು ದಿವಸ ಒಂದು ಕಾಗೆ ಇತ್ತು, ತುಂಬ ಬಿಸಿತ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ಅಯ್ಯೋ ನನಗೆ ನೀರು ಬೇಕಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇತ್ತು.
ಹ್ಞೂ
ಅಲ್ಲಿ ಒಂದು ಮಡಿಕೆ ಇತ್ತು.
ಹ್ಞೂ
ಆ ಮಡಿಕೆಯಲ್ಲಿ ನೀರಿತ್ತು.
ಹ್ಞೂ
ಅದು ಖುಷಿಪಟ್ಟು ಹೋಯ್ತು.
ಹ್ಞೂ
ಹೋದಾಗ ಅದು ಅರ್ಧ ಇತ್ತು, ಅದಕ್ಕೆ ಕುಡಿಯೋಕ್ಕೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅದು ಜಾಣ ಮರಿ ಕಾಗೆ ಅಲ್ವಾ, ಅದಕ್ಕೆ ಅದಕ್ಕೆ ಏನು ಮಾಡ್ತು, ಕಲ್ ತಂಡು ಅದಕ್ಕೆ ಹಾಕ್ತು.
ಹ್ಞೂ ಹ್ಞೂ
ಆಗ್ತಾ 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 ಅದು ಏನು ನೀರು ಮೇಲ್ ಬಂತು.
ಹ್ಞೂ ಹ್ಞೂ
ಆಗ ಜಾಣ ಮರಿ ಕಾಗೆ ನೀರನ್ನು ಕುಡೀತು.
ಹ್ಞೂ ಇದೆಲ್ಲ ಯಾರು ಹೇಳ್ಕೊಟ್ಟಿದ್ದು?
ನಂಗೆ ಎಲ್ಲ ಗೊತ್ತು, ಟಿ ವಿಯಲ್ಲಿ ಇದ್ರಲ್ಲಿ ನೋಡ್ತಿರ್ತೀನಿ. ಮತ್ತೆ ಇನ್ನೊಂದು,
ಪೊಯಮ್ ಪೊಯಮ್ ಐತಲ್ಲ ನಿಮ್ಮ ಬುಕ್ಕಲ್ಲಿ? ಹ್ಞೂ
ಬಣ್ಣದ ತಗಡಿನ ತುತ್ತೂರಿ, ಕಾಸಿಗೆ ಕೊಂಡನು ಕಸ್ತೂರಿ, ಸರಿಗಮ ಪದನಿಸ ಊದಿದನು, ಸರಿದಪ ಮದನಿಸ ಊದಿದನು, ತನಗೆ ತುತ್ತೂರಿ ಇದೆ ಎಂದ, ಬೇರ್ಯಾರಿಗೂ ಅದು ಇಲ್ಲೆಂದ.
ಊದಿದನು ಊದಿದನು.
ನಡೆದನು ಕಸ್ತೂರಿ ಬೀದಿಯಲ್ಲಿ, ಸಂಜೆಯ ವೇಳೆಯ ರೀತಿಯಲ್ಲಿ. ಕಸ್ತೂರಿ ಊತೂತ ಕೊಳದ ಬಳಿ, ಜಾರಿತು ನೀರಿಗೆ ತುತ್ತೂರಿ, ಗಂಟಲು ಕಟ್ಟಿತು ನೀರೂರಿ, ಗಗಗಗ ಸದ್ದನು ಮಾಡಿದನು, ಬಣ್ಣವು ನೀರಿಗೆ ಪಾಲಾಯಿತು, ಬಣ್ಣ ಅಣ್ಣಗೆ ಗೋಳಾಯಿತು.
ಹ್ಞೂ
ವೆರಿ ಗುಡ್.
ಇನ್ನೊಂದು ಅದು ಇನ್ನೊಂದು ಬಾಳೆಹಣ್ಣು ಚಿಪ್ಸಿಂದು, ಬಾಳೆಹಣ್ಣಿನ ಚಿಪ್ಸಿಂದೊಂದು.
ಹ್ಞೂ ನನ್ನ ಮಗ ಫುಲ್ ಸ್ಟಡಿ.
ಅದು ಏನಂದರೆ,
ಹ್ಞೂ
ಅಮ್ಮ ಇದ್ರಲ್ಲೂ ಐತಮ್ಮ ಕತೆ,
ಹ್ಞೂ
ಲಾಸ್ಟ್ ಪೇಜಲ್ಲಿ ಒಂದೊಂದು ಇರ್ತವೆ.
ಮತ್ತು ಇದು ಇರುತ್ತೆ, ಏನಂದರೆ ಗಾದೆಗಳು.
ಹ್ಞೂ
ಕಾ ಇದು ಕೈ ಕೆಸರಾದರೆ ಬಾಯಿ ಮೊಸರು ಅಂಥವು ಇರ್ತವೆ.
ಹ್ಞೂ ಹಾಂ ಕೈ ಕೆಸರಾದರೆ ಬಾಯಿ ಮೊಸರು, ಮತ್ತೊಮ್ಮೆ ಕೈ ಕೆಸರಾದರೆ ಬಾಯಿ ಮೊಸರು.
ಹ್ಞೂ
ಇನ್ನೊಂದು ಯಾವುದೋ ಒಂದು ಗಾದೆ ಐತೆ, ಅದು ಮರ್ತೇ ಹೋಗೈತೆ.
ಅದು
ಹೇಳಮ್ಮ ನಿನ್ನ ಪೊಯಮ್.
ಕೈ ಕೆಸರಾದರೆ ಬಾಯಿ ಮೊಸರು, ಮತ್ತೊಮ್ಮೆ ಕೈ ಕೆಸರಾದರೆ ಬಾಯಿ ಮೊಸರು.
ಹ್ಞೂ
ಒಳ್ಳೆ ಒಳ್ಳೆಯವರಿಗೆ ಒಳ್ಳೆಯದಾಗುತ್ತೆ, ಕೆಟ್ಟವರಿಗೆ ಕೆಟ್ಟದಾಗುತ್ತೆ. ಮತ್ತೊಮ್ಮೆ ಒಳ್ಳೆಯವರಿಗೆ ಒಳ್ಳೆಯದಾಗುತ್ತೆ, ಕೆಟ್ಟ ಕೆಟ್ಟವರಿಗೆ ಕೆಟ್ಟದಾಗುತ್ತೆ.
ಇದು ಯಾರು ಹೇಳ್ಕೊಟ್ಟಿದ್ದು?
ಅದು ನಾನೆಲ್ಲ ಕಲ್ತಿದ್ದೆ.
ಹ್ಞೂ.
ಅದೇ ನಮ್ಮ ಸ್ಕೂಲಲ್ಲಿ ಸ್ಟೇಜ್ ಮೇಲೆ ಹೋಗಿ ಹೇಳ್ಬೇಕಲ್ಲ, ಅವಾಗ ಕಲ್ತಿದ್ದೆ.
ಹಾಂ, ಏನೇನು ಕಲ್ಸಿದಾರೆ ನಿಮ್ಮ ಮಿಸ್ಸು?
ಭಾಳ ಕಲ್ಸಿದ್ದಾರೆ.
ಹ್ಞೂ
ಅಂದರೆ ಇವಾಗ ರಜೆ ಟೈಮ್ ಅವ, ಅಸ್ ಅಷ್ಟೊಂದು ನೆನಪಿಲ್ಲ.
ಹ್ಞೂ ಮುಗೀತು ನಿನ್ನ ರಜೆ ಎಲ್ಲ ಮುಗೀತು, ಸ್ಕೂಲ್ಗೆ ಹೋಗ್ಬೇಕು ನಾಳೆಯಿಂದ.
ಅದೇ ಅವಾಗ ರಜಾ ಇತ್ತಲ್ಲ ಅವಾಗಿಂದೆಲ್ಲ.
ಹ್ಞೂ ಹಿಂಗನ್ನಪ್ಪ, ಹಿಂಗೆ ಹಿಂಗೆ ಅನ್ಸ.
ಮತ್ತೆ ಇನ್ನೇನೋ ಹೇಳಿದ್ರು.
ಅಯ್ಯ ಅಯ್ಯ, ಪಾಪು ಪಾಪು, ನೀನು ಯಾವಾಗ ಸ್ಕೂಲ್ಗೆ ಹೋಗೋದು? ಪಪ್ಪ
ಅದಿಲ್ಲ ಒಂದ
ಪಪ್ಪ.
ಕಂದ ಕಂದ, ನೀನು ಯಾವಾಗ ಚೂಲಾಗ ಹೋಗ್ತೀಯ?
ಚಿನಾರ.
ಚಿನ್ನಾರ ಚಿಲಿಪಿಲಿ.
ಅನಿಗೆ ಅವಳ ತಂಗಿ ಅಂದ್ರೆ ಬಹಳ ಇಷ್ಟ, ಒಂದ್ ಚೂರ್ ಬೀಳಂಗಿಲ್ಲ, ಎಷ್ಟು ಕಾಳಜಿ ಮಾಡ್ತಾಳೆ.
ಹಾಂ, ಭಾರಿ ಲವ್ ತಂಗಿ ಮೇಲೆ.
ಹ್ಞೂ, ಮತ್ತೆ ತಂಗಿ ಅಂದ್ರೆ ಎರಡನೇ ಎರಡನೇ ಅಮ್ಮ ಇದ್ದಂಗೆ.
ಹೌದಾ?
ಎಸ್.
ಏನೋ ಮಾತಾಡ್ತವ್ರೆ, ಏನು ಮಾತಾಡ್
ನಮ್ಮಮ್ಮಂಗೆ ನಮ್ಮಮ್ಮಂಗೆ ಇಷ್ಟ ಅಂತ ನಮ್ಮ ಮನೆ ಅದ್ರಲ್ಲಿ ಆಶ್ರಮ ಮಾಡಿಸ್ಬಿಟ್ಟು ನಮ್ಮಮ್ಮನ ಕೈ ದೊಡ್ಡ ಪಾತ್ರೆ ತಂದ್ಬಿಟ್ಟು ಅದರಲ್ಲೆಲ್ಲ ಆಶ್ರಮಕ್ಕೆಲ್ಲ ಬಡಿಸ್ತೀನಿ. ನನಗೆ ಆಶ್ರಮ ಫಸ್ಟು ಆಶ್ರಮ ಮಾಡ್ತೀನಿ, ನೆಕ್ಸ್ಟು ಮನೆ ಮಾಡಿ ಸೆಕ್ಯೂರಿಟಿ ಇಡ್ತೀನಿ, ನೆಕ್ಸ್ಟ್ ಸಿ ಸಿ ಕ್ಯಾಮ್ರಾ ಮಾಡಿ
ಮನೆ, ಆಮೇಲೆ ಆಂಟಿ ಇದು ನೆರವೇರಿಸಿ ಮುಗೀತು. ಯಾವ್ದಾನ ಒಂದು ಕಾರು ಬೈಕು ತಂದು ಮುಗೀತು.
ಬೆಚ್ಚಗೆ ಬೆಚ್ಚು ಮಾಡಿಬಿಟ್ಟು
ನೀನು ಯಾವ ಥರ ಮನೆ ಕಟ್ತೀಯ?
ಡೂಪ್ಲೆಕ್ಸ್.
ನೀನು
ನಾನು ಅದೇ ನಿಂಗೆ ಇಷ್ಟವಾದ ಮನೆಯಲ್ಲಿ ಇದು ಏನಪ್ಪ
ತೊಟ್ಟಿ ಮನೆ.
ಹ್ಮ್ ನಂದೊಂದು ತೊಟ್ಟಿ ಮನೆ, ಒಂದು ಡೂಪ್ಲೆಕ್ಸ್ ಅಷ್ಟೇ ಸಾಕು.
ಆಶ್ರಮ. ಅಮ್ಮ ಅಮ್ಮ
ಕಾರು ಚೆನ್ನಾಗಿರೋದು.
ಹ್ಞೂ,
ಅಮ್ಮ ನಾನು ನೀನು ಇಷ್ಟ ಅಂತಂದಲ್ಲ, ಆ ಮನೆಗೆ ಆಶ್ರಮ ಮಾಡಿಬಿಟ್ಟು ಒಂದು ನಾನು ನಮ್ಮಮ್ಮ ನಿನ್ಗೆ ಇಷ್ಟ ಅಂತಂದಲ್ಲ, ಆ ಮನೆಯಲ್ಲಿ
ತೊಟ್ಟಿ ಮನೆ.
ತೊಟ್ಟಿ ಮನೆ ಇಷ್ಟ.
ಆಶ್ರಮ ಮಾಡ್ತೀನಿ ನಾನು.
ಯಾಕೆ ಮನೇಲಿ ಆಶ್ರಮ ಮಾಡ್ತೀಯ? ಯಾಕೆ?
ಅಂದರೆ ಏನಂದರೆ ನಿನಗೆ ಇಷ್ಟ ಅಲ್ಲ ಆ ಮನೆಗೆ, ಆ ಮನೆಗೆ ವಯಸ್ಸಾದನ್ನೆಲ್ಲ ಹಿಡ್ಕೊಂಡು ಆಶ್ರಮ ಮಾಡ್ತೀನಿ.
ಹ್ಞೂ ಹ್ಞೂ
ಮತ್ತು ಡೂಪ್ಲೆಕ್ಸ್ ಮನೆಯಲ್ಲಿ ನಾವಿರೋದು, ಮತ್ತು ಸೆಕ್ಯೂರಿಟಿ, ಸಿ ಸಿ ಕ್ಯಾಮ್ರಾ ಅದೆಲ್ಲ ಮಾಡ್ತೀನಿ.
ಹ್ಞೂ ಹ್ಞೂ.
ಇವಾಗಿಂದನೇ ನಾನು ಕುಡ್ಕೊಂಡು ಹೋಗ್ತೀನಿ.
ನನಗೊಂದು ಆಸೆ ಇರೋದು ಏನಂದ್ರೆ, ಫಸ್ಟ್ ಡೂಪ್ಲೆಕ್ಸ್ ಮನೆ ಕಟ್ಬಿಟ್ಟು ಆಮೇಲೆ ಅಮ್ಮಂಗೊಂದು ಚೆನ್ನಾಗಿರೋ ನೆಕ್ಲೆಸ್ ಮಾಡಿಸ್ಬೇಕು ಅಲ್ವಾ? ಅದೊಂದು ಚೆನ್ನಾಗಿರುತ್ತೆ. ಅದೊಂದು ಮಾಡಿಸಿದ್ರೆ ಸಾಕು.
ಅದನ್ನ ಹೇಳೋದಲ್ಲ, ಸೀಕ್ರೆಟಲ್ಲಿ ಮಾಡಬೇಕು.
ಮಾಡ ಇವಾಗ ಹೇಳಿದ್ರೆ ಅವರೇ ಒಂದು ಹತ್ತೆ ಅಲ್ಲ, ಒಂದು ವಾರದೊಳಗೆ ಮರ್ತು ಬಿಡ್ತಾರೆ ಅವರೇ.
ನಾನು ನಮ್ಮ ಅಮ್ಮಂಗೆ ಹ್ಞೂ ಹೌದೌದು ಅಲ್ಲ, ನಾನು ಯಾವ್ದತ್ತ ನಾನು ಯಾವ್ದು ಮಾಡಿಸ್ತೀನಿ ಅಂದರೆ ಒಂದು ಗೋಲ್ಡ್ ಚೈನ್ ಮಾಡಿಸ್ತೀನಿ ನಮ್ಮ ಅಮ್ಮನ ಬರ್ಡೇಗೆ, ನೆಕ್ಸ್ಟು ಕಿವಿಯಲ್ಲಿ ಮಾಡಿಸ್ತೀನಿ, ಆಮೇಲೆ ಸರ ಮತ್ತು ಉಂಗುರ, ಬಳೆ
ಅದನ್ನ ಸುಮ್ಮನೆ ಇವಾಗ ಹೇಳಿದ್ರೆ ಒಂದು ಉಂಗುರ. ಮೇನ್ ಇನ್ನೊಂದು ಏನು ಮಾಡಿಸ್ಬೇಕಂದ್ರೆ
ಮತ್ತು ರೇಷ್ಮೆ ಸೀರೆ.
ಹ್ಞೂ
ರಶ್ಮಿ ಅಂದ್ರೆ ಒಳ್ಳೆ ಒಳ್ಳೆ ಅಂಗಡಿಯಲ್ಲಿ ತಗೊಂಬರ್ತೀನಿ.
ಆದರೆ ಚೆನ್ನಾಗಿರಲ್ಲಲ್ಲ ಅಂತ ತರಬಾರ್ದು, ಚೆನ್ನಾಗಿರೋದಿರ್ಬೇಕು.
ಮತ್ತೆ ದೇವ್ರ ಮನೆ ಅಂತೂ ಗೊತ್ತು, ದೊಡ್ಡದು.
ಹ್ಞೂ, ದೇವ್ರ ಮನೆ ಅಂದರೆ ಜಾಸ್ತಿ ಗ
ಅದರಿಂದ ನಾವು ತಿಂದಿದ್ದು ಸಾಕು ಸಾಕು.
ಹ್ಞೂ
ಇನ್ಮೇಲೆ ಎಲ್ಲ ಮರೆತು ನಿನ್ನ ಜೊತೆ ಆರಾಮಾಗಿಟ್ಬಿಡ್ತೀನಿ. ಏನು ಇದು ಬರಬಾರ್ದಮ್ಮ, ಫ್ಯಾಮಿಲಿ ಬಂದರೆ ನಮ್ಮ ಮನೆಗೆ ಬರಬೇಕು
ಹ್ಞೂ
ಅಮ್ಮ. ಇಂಥ ಒಂದು ಎದೆ ಒಂದು ಹತ್ತು ಕಡಿತ ನೋಡು ನಾಯಿಗಳು ಅಂತ ತರಿಸ್ತೀನಿ.
ಹ್ಞೂ ಯಾಕೆ?
ಹ್ಞೂ, ಮನೆಗೆ ಒಂದು ನಾಯಿ ಇರಬೇಕು, ಒಂದು ಸೆಕ್ಯೂರಿಟಿ ಇರಬೇಕು, ಒಂದು ಸಿ ಸಿ ಕ್ಯಾಮ್ರಾಗಳು ಇದ್ರಾಗ ಮೂರಿದ್ರೆ ಸಾಕು.
ಅದೇ ಅಮ್ಮ, ಅಮ್ಮ ಏನಂದ್ರೆ ಕಳ್ಳರು ಬಂದ್ರೆ ಕ ತಿಂದಾಕ್ತವೆ.
ಹ್ಞೂ.
ಅನ್
ಸೆಕ್ಯೂರಿಟಿ ಸೆಕ್ಯೂರಿಟಿಗೆ ಸಾಯಿಸ್ಬಿಟ್ರೆ ಆಮೇಲೆ ಸಿ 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 ಕ್ಯಾಮ್ರಾಗ ಏನಾದ್ರು ಬಟ್ಟೆ ತಂದು ಮುಚ್ಚಿದ್ರೆ
ಏನು ಮಾಡಬೇಕು? ಅದೇ ಅದಕ್ಕೋಸ್ಕರ ನಾಯಿ ತಂದುಬಿಟ್ರೆ ನಾಯಿ ಸುರಕ್ಷಿತವಾಗಿ ಯಾವ ಕಡ್ರು.
ಸಿ ಸಿ ಕ್ಯಾಮ್ರಾನ ಅಂದ್ರೆ ಸೆಕ್ಯೂರಿಟಿ ಸ್ಟ್ರಾಂಗ್ ಇರ್ಬೇಕು, ಅಂಥವ್ರು ಹುಡುಕ್ಬೇಕು.
ಇವಾಗ ಏನಾದರೂ ನಾವು ಡು ಅಂದರೆ ಕಿತ್ತೋದ ಮಕ್ಕಳು ಹುಡುಕ್ರೆ ನಮ್ಮ ಜೀವನ ಎಲ್ಲ ಇದಾಗೋಗುತ್ತೆ ಅಷ್ಟೇ.
ಇಂಥವ್ರು ಇಲ್ಲ. ಗೇಟಲ್ಲಿ ಗೇಟ್ ಒಂದು ಗಾರ್ಡನ್ ಮಾಡಿಸ್ತೀನಿ. ಅದೇ ನಿನಗಿಷ್ಟ ಅಂದಲ್ಲಮ್ಮ, ಆ ಮನೆ ಹ್ಞೂ ತೊಟ್ಟಿ ಮನೆಯಲ್ಲಿ ಗಾರ್ಡನ್
ತೊಟ್ಟಿ ಮನೆ.
ಮೇಯ್ನ್ ಹೆಣ್ಮಕ್ಳಿಗೆ ಏನು ಇಷ್ಟ ಅಂದರೆ ದೇವ್ರ ಮನೆ, ಕಿಚನ್ನು, ಗಾರ್ಡನ್ನು ಭಾಳ ಇಷ್ಟ.
ಮಾಡಿಸ್ಬಿಟ್ಟು.
ಅವನ್ ಮೂರು ಮಾಡಿಸ್ಬಿಟ್ಟು
ನಾನು ಇಲ್ಲಪ್ಪ, ನೀನು ಆ ಥರ ಮಾಡಿಸ್ತೀಯ, ನಾನು ಆಶ್ರಮ ಮಾಡಿಸ್ತೀನಿ ನೋಡು. ಅದ್ರ ಪಕ್ಕ ಎಲ್ಲ ಗಾರ್ಡನ್ ಹಾಕ್ಬಿಟ್ಟು ಇದು ಹುಳ ಬರ್ಬಾರ್ದಂತ
ಆಶ್ರಮ ಯಾಕೆ ಮಾಡಬೇಕು ಅಂತ ಆಸೆ ನಿಮ್ಮನೆಗೆ?
ಅಂದ್ರೆ ಅವ್ರನ್ನೂ ಸಾಕ್ಬೇಕಲ್ಲ, ಅದಕ್ಕೆ ಭಾಳ ಇಷ್ಟ.
ಹಾಂ. ನನ್ನನ್ನು ಆಶ್ರಮಕ್ಕೆ ಬಿಡ್ತೀಯಾ?
ಇಲ್ಲಪ್ಪ, ನಿನ್ನನ್ನ ನಮ್ಮ ಮನೆ ಇಟ್ಕೊಂತೀನಿ
ಡೂಪ್ಲೆಕ್ಸ್ ಮನೆಗೆ ಇಟ್ಕೊಂತಾಳಂತ ಆಂಟಿ ನಿಮ್ಮನ್ನ.
ಅಮ್ಮ. ಹುಷಾರಿಲ್ದಾದ್ರೆ ನಮ್ಮ ಮನೆ ಕರ್ಕೊಂಡೋಗಿ ಹುಷಾರಾಗಿ ನೋಡ್ಕೊಳೋಣ.
ಯಾರನ್ನ?
ಹುಷಾರಿಲ್ದವ್ರಿಗೆ ಚೆನ್ನಾಗಿ ನೋಡ್ಕೊಳೋಣ ಅಂದ್ರೆ ಎಲ್ಲರಿಗೂ ಚೆನ್ನಾಗಿ ನೋಡ್ಕೊಳೋಣ ಅಮ್ಮ.
ಹಾಂ ಹಾಂ
ಒಂದು ಫಸ್ಟು ದೊಡ್ಡ ಸೈಟ್ ತಗೋಣ.
ಹಾಂ.
ನಾನು ಇವಾಗಿಂದಾನೇ ಕುಡ್ಕೊಂಡು ಹೋಗ್ತೀನಿ.
ಹ್ಞೂ
ನಮ್ಮನೆಗೆ ಏನು ಪ್ರಾಬ್ಲಮ್ ಅಂದರೆ ನಮ್ಮಪ್ಪ ಕುಡಿಕಿದೆಲ್ಲ ತಂತಾರೆ, ಅದೊಂದು.
ಹ್ಞೂ ಹ್ಞೂ
ಇವಾಗಿಂದನೇ ಬೇಕಾದ್ರೆ ನಾನು ಕುಡಿಕೊಂಡು ಹೋಗ್ತೀನಿ.
ಹ್ಞೂ
ನಮ್ಮಪ್ಪ ತಾಣುತ್ತೆ ಉಂಡೆ ಎಲ್ಲ ಕೊಯ್ದ್ಬಿಟ್ಟು ಅದೇ ಅದೇ ನಂಗೆ ಭಯ.
ಹ್ಞೂ
ನಮ್ಮ ಪಾಪ ಹಂಗಲ್ಲ, ಸುಮ್ಮನೆ ಇದ್ಬಿಡ್ತದೆ. ಕೂಡಿಟ್ಟಿದ್ದು ನಾನೊಂದು ಸೀಕ್ರೆಟ್ ಜಾಗ ನಂದೇ ಒಂದು ಕಬೋರ್ಡ್ ಐತೆ, ಅಲ್ಲಿ ಬೀಗ ಹಾಕ್ಬಿಟ್ರೆ ಇನ್ನು ಯಾರು ತಗೊಂಡು, ಬೀಗನೇ ಬಚ್ಚಿಟ್ರೆ ಇನ್ನು ಯಾರು ತಗೊಂತಾರೆ ಅಷ್ಟೇ.
ಹ್ಞೂ
ಅದು ಮಾಡ್ಬಿಡ್ತೀನಿ.
ನಾನು ಮನೆ ಒಳಗೆ ನಾನು ನನ್ನ ತಂಗಿ ಮಕ್ಕಂತೀನಿ. ನಮ್ಮಮ್ಮ ನಮ್ಮಪ್ಪ ಒಂದು ರೂಮು, ನಾನು ನನ್ನ ತಂಗಿ ಒಂದು ರೂಮು. ಅಮ್ಮ ನೆಂಟರು ಬಂದರೆ ಹೆಂಗಿರ್ಬೇಕಂದ್ರೆ ಅವ್ರಿಗೆ ಇಷ್ಟ ಆಗಬೇಕು ಊಟ, ಆ ಥರ ಮಾಡು.
ಹ್ಞೂ
ಭಟ್ರು ಕರೆಸ್ರೆ ಹೆಂಗೆ ಗೊತ್ತಕ್ಕೆ, ಮನೆ ಕೆಲಸದವ್ರನ್ನ ಹೆಂಗ್ ಬೇಕು ಹಂಗೆ ತೊಳಿತಾರೆ, ಕಲ್ಲೆಲ್ಲ ಇರುತ್ತೆ,
ಹ್ಞೂ ಆಂಟಿ,
ಹ್ಞೂ ಹ್ಞೂ
ತಿನ್ಬೇಕಂತ ಅನ್ಸಲ್ಲ.
ಮನೆಗೆ ಇವಾಗ ಕಿಚನಲ್ಲಿ
ಅದಕ್ಕೆ ನೀನೇ ಮಾಡು, ಸ್ವಲ್ಪ ಹೆಲ್ಪ್ ಮಾಡಲಿ ಭಟ್ರು ಸಾಕು, ಹೆಲ್ಪ್ ಮಾಡಲಿ.
ಹ್ಞೂ.
ಮನೆಯಲ್ಲಿ ಇದು ಕೆ ಕಿಚನಲ್ಲಿ ಕೆಲ್ಸದವ್ರು ಇಡೋದು ಬೇಡ, ಅದೊಂದು ಗಬ್ಬು. ಮತ್ತು ಬಟ್ಟೆ ಶೆಳೆಯೋಕೆ ಅವ್ರನ್ನ ಇಡೋದು ಬೇಡ. ಅಂದರೆ ಕೆ ವ್ಯಾಕ್ಯೂಮ್ ಕ್ಲೀನರ್ ತಗೊಂಡು ಕಸ ಗಿಸ ಒರೆಸೋದು, ನೆಲ ಒರೆಸೋದು, ಮತ್ತು ಪಾತ್ರೆ ಗೀತ್ರೆ ತೊಳ್ದಾಕೋದು.
ವಾಷಿಂಗ್ ಮಿಷಿನ್ ತಗೊಂಡ್ಬಿಡೋಣ ದೊಡ್ಡದು, ತಗೊಂಡ್ಬಿಟ್ಟು ಹಾಕ್ಬಿಟ್ರೆ ಕ್ಲೀನ್ ಹೋಗೋದು.
ಒಂದಿಷ್ಟು ದೊಡ್ಡದು ತಗೊಂಡ್ರೆ ಹೋಗ್ತಾರೆ ಅಷ್ಟೆ.
ಹ್ಞೂ. ಇವಾಗ ನೀವು ದೊಡ್ಡವರಾದ್ಮೇಲೆ ಏನು ಮಾಡಬೇಕು ಇಷ್ಟೆಲ್ಲ ಪ್ಲ್ಯಾನ್ ಮಾಡ್ತಿದ್ದೀರಾ?
ನನಗೆ ಡಾಕ್ಟರ್ ಆಗ್ಬೇಕಂತ ಇಷ್ಟ.
ಹ್ಞೂ.
ನನ್ನ ನನಗೆ ಡಿ ಸಿ ಇಲ್ಲ ಸೈಂಟಿಸ್ಟ್ ಅಷ್ಟೆ, ನನಗೆ ಎರಡು.
ಇಲ್ಲ ನರ್ಸು,
ಹಾಂ,
ಇಲ್ಲ ನರ್ಸು ಡಾಕ್ಟರ್. ನನಗೆ
ಎರಡು ಒಂದೇ.
ನರ್ಸ್ ಅಂದರೆ ಅದೇ ಕೆಲಸ, ಅದೇ ಇಂಜೆಕ್ಷನ್ ಕೊಡೋದು, ಅವರಿಗೆಲ್ಲ ಆಪ್ರೇಷನ್ ಮಾಡ್ತಾರಲ್ಲ ಏನೇನು ಬೇಕು ಎಲ್ಲ ಕೊಡೋದು.
ಇಂಜೆಕ್ಷನ್ನು.
ಇದು ಡಾಕ್ಟ್ರ್ ಆದಮೇಲೆ ಮನೆ ತಗೊಂತೀಯಾ?
ಹ್ಞೂ
ಫಸ್ಟ್ ನಮ್ಮ ಗುರಿ ನಾವು ಇಟ್ಕೊಂಡು ಸಾಧಿಸಿ ಆಮೇಲೆ ಮನೆ ಬಗ್ಗೆ ನೋಡೋಣ. ಫಸ್ಟು ಸ ಬಂದಿದ್ದ ಸಂಬಳದಲ್ಲಿ ಕೂಡಿಟ್ಬಿಟ್ಟು ಆಮೇಲೆ ಏನು ತಗೋಬೇಕಂದ್ರೆ ಫಸ್ಟ್ ಸೈಟ್ ತಗೊಂಡು ಬಿಟ್ಕೊಳ್ಳೋಣ.
ಹ್ಞೂ ಹ್ಞೂ
ಸೈಟ್ ಮಾರದೇ ಬೇಡ.
ಇಲ್ಲಪ್ಪ, ನಾನು ಸೈಟ್ ಮಾರಲ್ಲ.
ಹ್ಞೂ
ನನಗೆ ಫ್ರೀ ಇರಬೇಕು ಅಂದರೆ ಹುಳ ಅದೆಲ್ಲ ಬರ್ತಾ, ಅದೇ ಆಶ್ರಮದಾಗೆ ಗಾರ್ಡನ್ ಮಾಡ್ತೀನಿ ನೋಡು, ಅಲ್ಲೆಲ್ಲ ಹಾವು ಅದೆಲ್ಲ ಬರ್ತಾವಂತ
ಹ್ಞೂ
ಹಾಂ, ನನಗೆ ಅಂಥವು ಇಷ್ಟನೇ ಆಗೋದಿಲ್ಲ.
ಅಷ್ಟೇ ಭಯ.
ಮನೇಲಿ ನೀಟಾಗಿರಬೇಕು, ಕ್ಲೀನ್ ಇರಬೇಕು, ಯಾವ ಕೀಟಗಳು ಇರೋಂಗಿಲ್ಲ
ಅದೇ ಜೇಡಿ ಮಣ್ಣು, ಜೇಡಿ ಮಣ್ಣು ತಗೊಂಡು ಹಾಕ್ತೀನಿ, ಜೇಡಿ ಮಣ್ಣು ತಗೊಂಡು ಹಾಕಿ ಮಾಡ್ತೀನಿ.
ಹ್ಞೂ
ಪಾತ್ರೆ ಅವೆಲ್ಲ ಮಾಡ್ತಾರಲ್ಲ, ಆ ಮಣ್ಣಲ್ಲಿ ತಗೊಂಡು ದಿನ ಒಬ್ರು ನೀರು ಹಾಕ್ಬೇಕು ಬೆಳಿಗ್ಗೆ ಬೆಳಿಗ್ಗೆ ಎದ್ದು.
ಹ್ಞೂ. ಇವತ್ತು ಏನು ತಿಂದ್ರಿ ಇಷ್ಟೊಂದು ಮಾತಾಡ್ತಿದ್ದೀರಿ ಇಬ್ಬರು?
ಅಮ್ಮ ಒಂದು ಎರಡು ದಿವಸಕ್ಕೆ ಒಂದು ಸಾವಿರ ಕೊಡ್ತೀನಿ ಕಣಮ್ಮ, ಈ ಥರ ಕೆಲಸ ಮಾಡ್ತಾರಲ್ಲ,
ಹ್ಞೂ
ಅವರಿಗೆ.
ಒಂದೇ ಒಂದು ವಾರಕ್ಕೆ ಒಂದು ಒಂದು ಸಾವಿರ ಕೊಡ್ತೀನಿ.
ಹ್ಞೂ. ಹಂಗೆ ನೀನು ದೊಡ್ಡೋಳಾದ್ಮೇಲೆ ಇಷ್ಟೆಲ್ಲ ಮಾಡಬೇಕು ಅಂತ ಈಗಲಿಂದನೇ ಪ್ಲ್ಯಾನ್ ಮಾಡ್ತಿದೀಯ ಹಂಗಾದ್ರೆ.
ಇವಾಗ ನೀಟಾಗಿ ಮನೆಗೆ ಇವಾಗ ಏನಂದ್ರೆ ಇವಾಗ ಮನೆಯಲ್ಲಿ ನೀಟಾಗಿ ಮಾ ಅಂದರೆ ಕಳ್ತ ಅಂದರೆ ಇವಾಗ ಕೆಲ್ಸಕ್ಕೆ ಬರ್ತಾರಂದ್ರೆ ಅವ್ರು ಹಂಗೆ ಇದು ಏನಾದರೂ ಉಳ್ದಿದ್
ಫಸ್ಟು ಚೆಕ್ ಮಾಡ್ಬೇಕಮ್ಮ, ಅವರು ಬರೋ ಅದೇ ಬರೋರು ಹೆಂಗೆ ಅವರು ಗೊತ್ತಿಲ್ಲ, ಮಕ್ಕಂಡಿದಾಗ ಯಾವ ಒಡವೆ ಬೇಕಾದ್ರೂ ಇದು ಕತ್ಕೊಂಡು ಹೋಗ್ಬೋದು.
ಹೆಂಗಿದ್ದಾರೆ ಅಂತ ಕೆಲವರು ಕತ್ಕೊಂಡು ಹೋಗ್ಬೋದು, ಅಂಥವ್ರು ಇರ್ಬಾರ್ದು ಕೆಲ್ಸದಲ್ಲಿ.
ಹ್ಞೂ
ಒಳ್ಳೆಯವರು ಅಮ್ಮ, ಒಳ್ಳೆಯವ್ರು ನೋಡ್ಬೇಕಮ್ಮ.
ಹ್ಞೂ
ಇವಾಗ ಇವ್ ನಿಶಕ್ಕನಷ್ಟು ಒಂಚೂರು ದೊಡ್ಡವರಾದ್ಮೇಕಾದ್ರೇನೆ ಪರಿಚಯ ಇದ್ದನ್ನು
ಹ್ಞೂ
ಇವಾಗ ಏನಾದರೂ ನಮ್ಮ ಕೆಲ್ಸದವ್ರು ಇಟ್ಕೊಂಡ್ರೆ ಇವಾಗ ಕಿಚನಲ್ಲಿ ಏನಾದರೂ ಉಳ್ದಿರುತ್ತಪ್ಪ, ಅದನ್ನೇ ಇದು ಮಾಡ್ಕೊಂಡು ಹೋಗೋದು ನಂಗೆ ಅಂಥದ್ದು ಇಷ್ಟ ಆಗಲ್ಲ.
ಸೆಲೆಕ್ಟ್ ಮಾಡೋದು. ಇಲ್ಲ ಬೇಕಾದ್ರೆ ಊಟ ಎಷ್ಟಾರು ತಗೊಂಡೋಗ್ಲಿ, ತಿನ್ಲಿ, ದುಡ್ಡು ಮಾತ್ರ ಕೊಡಬಾರ್ದು.
ಹ್ಞೂ
ಯಾಕಂದ್ರೆ ಡ್ರಿಂಕ್ಸ್ ಮಾಡ್ತಾರೆ, ಬಡವ್ರಿಗೆ ಊಟ ಕೊಡಿಸ್ಬೇಕು ಫಸ್ಟು.
ಹ್ಞೂ
ಮತ್ತೆ ತಗೊಂಡೋಗೆಲ್ಲ ಡ್ರಿಂಕ್ಸ್ ಎಲ್ಲ ಮಾಡ್ತಾರೆ, ಊಟ ಕೊಡಿಸ್ತೀನಿ.
ಹ್ಞೂ ಹ್ಞೂ
ಮೇಯ್ನ್ ಒಂದು ಅವ್ರಿಗೆ ಆಶ್ರಮ ಕಟ್ಸಿದ್ರೆ ಸಾಕು, ಅವ್ರು ಉಟ್ಕೊಂಡು ನಾವೆಲ್ಲ ಊಟ ಎಲ್ಲ ಹಾಕಿದ್ರೆ ಆದರೆ ನೀಟಾಗಿರೋ ಸೆಕ್ಯೂರಿಟಿ ಮತ್ತು ಕಿಚನ್ ಇದ್ರ ಮಾಡೋರು ಅವ್ರ ಕಡೆ.
ಹ್ಞೂ ಹ್ಞೂ. ನೆಕ್ಸ್ಟು ನೆಕ್ಸ್ಟು ಏನು ಪ್ಲ್ಯಾನ್ ಮತ್ತೆ?
ನೆಕ್ಸ್ಟು ಒಂದು ಒಂದು ಒಳ್ಳೇದೊಂದು ಕಾರ್ ತಗೊಂಡು ನೀನು ಇವಾಗ್ಲಿಂದಾನೇ ಕಲ್ತ್ರೆ ಸ್ಕೂಟಿ ಹೊಡಿಯೋದು, ಕಾರ್ ಹೊಡಿಯೋದು ಕಲ್ತ್ರೆ ನಿಂಗೊಂದು ಕೊಡಿಸ್ತೀನಿ.
ಒಳ್ಳೇದೊಂದು ಕಾರ್ ತಗೋಬೇಕು. ನಮ್ಮ ಅಮ್ಮಂಗೆ ಹೇಳಿ ಹೇಳಿ ಬಡ್ಕೊಂಡು ಸಾಯಿ, ನನಗೆ ತಲೆ ಕೆಟ್ಟೋಗ್ಬಿಟ್ಟೈತೆ.
ಮತ್ತೆ ಇನ್ನೊಂದು ಏನು ಗೊತ್ತಾ, ಗಾಡಿಗಳು ವಾಶ್ ಮಾಡಬೇಕು. ಮತ್ತೆ ನಮ್ಮ ಅಪ್ಪ ಲಾರಿ ಎಲ್ಲ ತಂದು ಆ ಕಡೆ ಈ ಕಡೆ ಬಿಡಬಾರ್ದು, ಅದೊಂದು ಎಲ್ಲಿ ಬೇಕೋ ಅಲ್ಲಿ
ಹ್ಞೂ
ನಮ್ಮ ಪಪ್ಪಂಗೆ ಕಾರು ಕಾರ್ ಇಷ್ಟ, ಬಟ್ ಕಾರ್ ಓಡ್ಸಕ್ ಬರಲ್ಲ.
ಬೀಳುತ್ತೆ.
ಬೈಕೆಲ್ಲ ಓಡ್ಸೋದು, ಕಾರ್ ಓಡ್ಸಕ್ ಮಾತ್ರ ಬರಲ್ಲ.
ಬೇಕಾದ್ರೆ ನಾನು ಕಾರ್ ಓಡಿಸ್ತೀನಿ, ನೀನು ಸ್ಕೂಟಿ ಕಾರು ಕಲ್ತ್ಬಿಟ್ರೆ ನಾನು
ಹ್ಞೂ
ಸಾಕು ನೀವಿಬ್ರು.
ನಿನಗೊಂದು ಕಲ್ಸ್ ನಿನಗೊಂದು ಕೊಡಿಸ್ತೀನಿ.
ಹ್ಞೂ
ಮತ್ತು ದೊಡ್ಡದಿರ್ಬೇಕು ಕಾರ್ಗಳು, ಕಾರ್ ದೊಡ್ಡದಿದ್ರೆ ಸಾಕು
ಹ್ಞೂ
ಅಂದ್ರೆ ಕಟ್ದಾಗ ಅವೆಲ್ಲ ಟೂರ್ ಪ್ಯಾಕೇಜ್ ಅವೆಲ್ಲ ಮಾಡಬೇಕು.
ಅಮ್ಮ. ಮತ್ತೆ ಇದು ನೆರಳಿರ್ಬೇಕು, ಮರ ಆ ಥರ ಎಲ್ಲ ಮಾಡ್ತೀನಿ.
ಹ್ಞೂ
ನೀನು ದಿನ ಹೋಗಿ ಆಶ್ರಮದಲ್ಲಿ ನೋಡು ಏನೇನು ಮಾಡ್ತಿರ್ತಾರಂತ.
ಹ್ಞೂ ಹ್ಞೂ
ಅಂದರೆ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಗಲಾಟೆ ಮಾಡ್ಕೊಳೋದಂತೆ.
ಹ್ಞೂ
ಒಂದೆರಡು ದೊಡ್ಡ ಟಿ ಅಲ್ಲ, ಆಶ್ರಮಕ್ಕೆ ದೊಡ್ಡ ಟಿ ವಿ ಅಂತ ಟಿ ವಿ ತರಿಸ್ಬಿಟ್ರೆ ಸಾಕಲ್ಲ.
ಒಬ್ರಿಗೆ ಒಬ್ರಿಗೆ
ಹ್ಞೂ
ಒಬ್ರಿಗೆ ಒಬ್ ಒಂದು ಒಂದು ಮನುಷ್ಯಗೆ ಒಂದು ರೂಮ್ ಇದ್ರೆ ಸಾಕು.
ನಾವು ಫುಲ್ ದೊಡ್ಡ ತರಿಸ್ತೀನಿ.
ಹ್ಞೂ
ಅವ್ರು ಏನಾದರೂ ಮಾಡ್ಕೊಂಡ್ರಿ.
ಹ್ಞೂ
ಬೇಡ,
ಮತ್ತೆ ಎಲ್ಲರೂ ಒಂದೇ ಒಂದೇ ರೂಮಲ್ಲಿ ಇದ್ಬಿಡ್ಲಾ?
ಹ್ಞೂ ಹಂಗೆ ಬೇಡ, ನಮ್ಮಮ್ಮ ಮಾಡುತ್ತಲ್ಲ ಆ ಥರ ಮಾಡೋಣ.
ಮತ್ತೆ
ಮಾಡಿಸ್ಬಿಟ್ಟು ಎಲ್ಲ ಹಾಲಲ್ಲಿ ಮಲ್ಕೊಂಡ್ರೆ ಆಯಿತು. ಎಲ್ಲರಿಗೂ ಮಂಚ ತರಿಸ್ತೀನಿ. ಮಂಚ ಈಗ ಈ ಥರ ಮಂಚ
ಹ್ಞೂ.
ಈ ಥರ ಮನುಷ್ಯ ಸಾಕು.
ಅಂದರೆ ದೊಡ್ಡ ದೊಡ್ಡವು ದೊಡ್ಡ ದೊಡ್ಡವು
ಹ್ಮ್, ಇನ್ನೊಂಚೂರು
ಇದೆಲ್ಲ ನೆರವೇರಬೇಕು.
ಈ ಥರ ಈ ಥರ ಸೋಫಾ ತರಿಸಿ. ನಮ್ಮ ಮನೆಗೆ ಫುಲ್ ದೊಡ್ಡ ದೊಡ್ಡವು ಶ್ರೀಮಂತ ತರಿಸೋ ನೋಡು ಆ ಥರ.
ನಿಮ್ಮ ಇದೆಲ್ಲ ಆಗಬೇಕು ಅಂದರೆ ಫಸ್ಟು ನೀನು ಚೆನ್ನಾಗಿ ಓದಬೇಕು, ಕೆಲಸ ತಗೋಬೇಕು, ಆಮೇಲೆ ಇವೆಲ್ಲ ಸಾಧ್ಯ.
ಇಲ್ಲ, ನಾನು ಆ ಥರ ಎಲ್ಲ ಮಾಡಿ ಒಂದು ಬೇಕ್ರಿ ಇಡ್ತೀನಿ. ಬೇಕ್ರಿ ಇಟ್ಟು
ಹ್ಞೂ.
ಮಾಡ್ತೀನಿ
ಬೇಕ್ರಿ ಏನಕ್ಕೆ?
ತಿನ್ನಕ್ಕೆ.
ವ್ಯಾಪಾರ ಮಾಡೋಕ್ಕೆ, ತಿನ್ನೋಕ್ಕೆ.
ನೀನು ಡಾಕ್ಟ್ರ್ ಆಗ್ತೀನಿ ಅಂತೀಯಲ್ಲ, ಬೇಕ್ರಿ ಯಾತಕ್ಕೆ?
ಅದೇ ಅಮ್ಮ, ಡಾಕ್ಟ್ರ್ ಆಗ್ತೀನಿ.
ಅಲ್ಲ ಆಂಟಿ, ಡಾಕ್ಟರ್ ಅದಾರು, ಬೇಕ್ರಿ ಅವ್ರ ತಿಂದು ಅವರ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಬೇರೆ ಬಂದು ನೋಡಲ್ಲ. ಬೇಕ್ರಿ
ಮನೆಗೆ ಫ್ರೂಟ್ಸು, ಬಾದಾಮಿ ಹಾಲು ಎಲ್ಲ ತರಿಸಿ.
ಹಾಂ.
ನನ್ನ ತಂಗಿಗೆ ಬೇಕಮ್ಮ, ನನ್ನ ತಂಗಿ ಚೆನ್ನಾಗಿರ್ಬೇಕು.
ಹ್ಞೂ.
ಮೇಯ್ನ್ ಅಮ್ಮ ನನ್ನ ತಂಗಿ.
ನನ್ನ ತಂಗಿಗೆ ಬೇಕಲ್ಲ, ಫ್ರಿಜ್ಜಲ್ಲೆಲ್ಲ ದೊಡ್ಡ ಫ್ರಿಜ್ ತರಿಸ್ಬಿಟ್ಟು ಇಡ್ತೀನಿ. ಅವಳು ಯಾವಾಗ ಬೇಕಾದ್ರೂ ತಿನ್ನಿ.
ಈಗ ಐತಲ್ಲ ಡಬಲ್ ಡೋರ್ದು ಫ್ರಿಜ್ಜು.
ಅದನ್ನ ಆಶ್ರಮದಲ್ಲಿ ಇಡೋಣ.
ಹ್ಞೂ
ಅದು ಆಶ್ರಮವರೆಗೆ ಇರುತ್ತೋ ಇರಲ್ಲ ನೋಡೋಣ, ಇದ್ರೆ ಸಾಕಾಗೈತಲ್ಲ.
ಇಲ್ಲ, ಇರುತ್ತೆ. ಚೆನ್ನಾಗಿ ನೋಡ್ಕೊಂಡ್ರೆ ಎಲ್ಲ ಇರ್ತವೆ. ಹಾಳು ಮಾಡಿದ್ರೆ ಯಾವ ಇರ್ತವೆ, ಯಾವ ಇರಲ್ಲ. ಅವನ್ನ ಆಶ್ರಮಕ್ಕೆ ಇಡೋಣ.
ಈ ಜೋಕಲ್ಲಿ ಬಾಲ್ಕನಿಯಲ್ಲಿ ಇಡೋಣ.
ಮತ್ತೆ ಬಟ್ಟೆ ಎಲ್ಲ ನಾವೇ ಕೊಡಿಸ್ಬಿಡೋಣ.
ಹ್ಮ್ ಬಟ್ಟೆ
ಅವರು ಏನಂದ್ರೆ ಅಮ್ಮ, ಮಕ್ ಮಕ್ಳು ಇರ್ತಾರಲ್ಲ, ಅವ್ರ ಮಕ್ಕಳು ಅವರು ಕ್ಲೀನಾಗಿ ನೋಡ್ಕೊಳಲ್ಲ, ಬಟ್ಟೆ ಬಟ್ಟೆನೂ ಕೊಡ್ಸಿರಲ್ಲ.
ಹ್ಞೂ
ಅದಕ್ಕೆ ಆಶ್ರಮಕ್ಕೆ ನಾವೇ ಏನಕ್ಕೆ ಬಟ್ಟೆ ಎಲ್ಲ ಕೊಡಿಸ್ಬಾರ್ದು?
ಒಂದು ಮೊಲ ಸಾಕ್ಬೇಕು, ಒಂದು ನಾಯಿ ಸಾಕ್ಬೇಕು. ಮೇಯ್ನ್ ನಾಯಿ ಸಾಕ್ಬೇಕು, ಕಳ್ಳರು ಒಂಥರ ಇದು ಮೇಯ್ನ್.
ಹ್ಮ್ ಒಂದೊಂದ್ಸಲಿ ಗೊತ್ತಿರಲ್ಲ, ಸೆಕ್ಯೂರಿಟಿ ವಿ ವೀಕ್ ಇರ್ತಾರೆ, ಹಿಂದೆಯಿಂದ ಬಂದು ಸಾಯಿಸ್ಬಿಟ್ರೆ.
ನಮ್ಮ ನಮ್ಮ ಈ
ಮತ್ತೆ ಮೇನು ಇದು ಮೇನ್ ಏನಂದ್ರೆ ಪೊಲೀಸರ್ ನಂಬರ್ ಇರ್ಬೇಕು ಫಸ್ಟ್, ಅವ್ರ ನಂಬರೇ ಬರಬೇಕು.
ನಮ್ಮಮ್ಮ ಈ ವಾಂಟ್ ಹ್ಞೂನಪ್ಪ.
ಅಲ್ಲ ಆಂಟಿ, ಏನ್ ಗೊತ್ತಾ, ಈ ಆಂಟಿ
ನಮ್ಮ ಅಮ್ಮಂಗೆ ದೊಡ್ಡ ಫೋನ್ ಕೊಡಿಸ್ತೀನಿ.
ಮೊದಲು ನಮ್ಮಮ್ಮ ಮತ್ತು ಆಂಟಿ ಸ್ಕೂಟಿ ಕಾರ್ ಕಲ್ತ್ರೆ ಸಾಕು.
ಹ್ಞೂ.
ಫಸ್ಟ್ ಅದು ಕಲೀರಿ ಅಂತ ಹೇಳಿದ್ರೆ ಕಲಿಯೋಣ ಕಲಿಯೋಣ ಟೈಮ್ ಐತೆ ಅಂತ ಅಷ್ಟೇ
ಇಲ್ಲ, ಕಲಿತಾರೆ. ಕಲಿಯೋರು ಹೆಂಗಿದ್ರು ಕಲಿತಾರೆ. ಇವಾಗ ನಮ್ಮಮ್ಮರು ಹೇಳಲ್ಲ, ಓದೋರು ಹೆಂಗಿದ್ರು ಓದ್ತಾರೆ ಅಂತ ಅಂತಾರಲ್ಲ, ನಾವು ಹಂಗೆ ಕಲಿಯೋರು ಹೆಂಗಿದ್ರು ಕಲಿತಾರೆ.
ಅಂತ. ಇವ್ರು ನಾವು ಅಷ್ಟೇ ಅಂತ ಕಲಿಯೋರು ಹೆಂಗಿದ್ರು ಕಲಿತಾರೆ.
ಹ್ಞೂ, ಎಷ್ಟು ಮಾತಾಡ್ತೀರಲ್ಲ ನೀವಿಬ್ಬರು, ದೊಡ್ಡವರಾದ್ಮೇಲೆ ಏನು ಮಾಡ್ತೀರಾ?
ಅದೇ ಮಾಡ್ತೀವಿ. ನೀನ್ ಅಗ್ಲಗ್ಲ ಸಿಕ್ಕಿರು ನಮ್ಮ ಮನೆಗ್ ಬಾ.
ಇಬ್ರು ಅಕ್ಕಪಕ್ಕ ಮನೆಗೆ ಇರ್ಬೇಕು, ಅಕ್ಕಪಕ್ಕ
ಯಾರೋ ಇವನ್ದೇನು ಫ್ರೆಂಡಾ?
ಏ ಆ ಎದುರುಗಡೆ
ಕಟ್ಸ್ಬೇಕು, ಎದುರುಗಡೆ ಮನೆ ಅಂತ. ಇಲ್ಲ ಅಂದ್ರೆ ಯಾರು ಅಲ್ಲಿ ತನಕ ಬರ್ತಾರೆ.
ಇಲ್ಲ, ನನಗೆ ಆಸೆ ಇರೋದು ಇಷ್ಟ ಐತೆ. ನೆಕ್ಸ್ಟು ನೋಡೋಣ. ನಮ್ಮ ಅಮ್ಮನ ಆಸೆನೇ ನನ್ನ ಆಸೆ.
ನಿಮ್ದು ಯಾಕೋ ಕುರಿಮರಿ ಪಾಪ ಕಿರಿಸ್ತೈತೆ.
ಏನು ಅನಿಸ್ತದೆ ಇದಕ್ಕೆ, ಏನಾಗೈತೆ ಅಂತ
ನೋಡ್ಕೊಂಬ. ಮತ್ತೆ ನನ್ನ ಆಸೆ ನಮ್ಮ ಅಮ್ಮನ ಆಸೆನೇ ನನ್ನ ಆಸೆ, ನನ್ನ ತಂಗಿನ ಆಸೆನೇ ನನ್ನ ಆಸೆ, ನಮ್ಮ ಅಪ್ಪನ ಆಸೆನೇ ನನ್ನ ಆಸೆ.
ಇನ್ನೊಂದಿಲ್ಲ, ಅದು ಹಾಸ್ಪಿಟ್ಲಿಗೆ ಹೋಗೈತೆ ಅದು.
ಏನಿಲ್ಲ, ಅವ್ರು ಏನು ಕೇಳ್ತಾರೋ ಅದು ಕೊಡಿಸ್ತಿರೋದು.
ಅಪ್ಪ ಅಮ್ಮ ಇವಾಗ ಅವ್ರ ಅಪ್ಪ ಅಮ್ಮನ ಆಸೆ ಏನಂದ್ರೆ ನಾವು ಚೆನ್ನಾಗಿ ಓದ್ಬೇಕು, ನಮ್ಮ
ಹ್ಞೂ,
ಹ್ಮ್
ಆಸೆ ಏನಂದ್ರೆ ಅಪ್ಪ ಅಮ್ಮನ ಆಸೆ ನಾವು ನೆರವೇರಿಸ್ಬೇಕು ಅಷ್ಟೇ.
ಅಲ್ಲಿ ಕೂತ್ಕೋ
ಹ್ಮ್ ಏ
ಕೂತ್ಕೋ ಅಲ್ಲಿ ಕೂತ್ಕೋ.
ಹ ಇಲ್ಲ ಆಂಟಿ ಕೂತ್ಕೊಂತೀನಿ.
ಏನಂದ್ರೆ ಅಮ್ಮ, ಮನೆ ಫಸ್ಟು ಕ್ಲೀನಾಗಿರ್ಬೇಕು.
ಹ್ಞೂ
ಮನೆ ಗಜ್ಜಿ ಬಿಜಿ ಇರಬಾರ್ದು, ಹಿಂಗೆಲ್ಲ ಪೇಪರ್ ಎಲ್ದು ಇರಬಾರ್ದು, ನೀಟಾಗಿರ್ಬೇಕು ಮನೆ, ಸ್ವಚ್ಛತೆಗಿರ್ಬೇಕು
ಹ್ಞೂ ಹ್ಞೂ
ಹ್ಮ್ ಅಂದ್ರೆ ಅಮ್ಮ, ನಿನಗೆ ರೇಷ್ಮೆ ಸೀರೆ ಅಂತೆ ಆ ಥರ ನಿಂಗೆ ಯಾವ ಬೇಕು ಬೇಕಾದ್ರೆ ನಾನು ನಿನಗೆ ದುಡ್ಡು ಕೊಡ್ತೀನಿ,
ಅಷ್ಟೇ.
ಹ್ಞೂ
ಏನು ಬೇಕಾದರೂ ತಗೋ.
ದಿನ ಶಾಪಿಂಗ್ ಹೋಗ್ಬೋದು, ಏನಾದ್ರೂ ಮಾಡ್ಕೋಬೋದು,
ಕಾರಲ್ಲಿ ಹೋಗು, ನಾನು ಬೇಕಾದರೆ ಕೆಲ್ಸಕ್ಕೆ ಹೋಗ್ತೀನಲ್ಲ, ಆವಾಗ ದುಡ್ಡು ಕೊಟ್ಟು ಹೋಗ್ತೀನಿ.
ಹ್ಞೂ ಹ್ಞೂ
ನೀನು ಕಾರಲ್ಲಿ ಹೋಗ್ಬಿಟ್ಟು ನಿಂಗೆ ಏನು ಬೇಕು ಎಲ್ಲ ಶಾಪಿಂಗ್ ತಂದು ಬಾ.
ಅದು ತಗೊಂಡು ಬರ್ರಿ.
ಹ್ಞೂ
ಅದದ್ ಬಿಟ್ಟು ನಾವು ಹೋಗಲ್ಲ, ನಮಗೆ ಹೋಗ.
ನೀನು ನನ್ನ ತಂಗಿ ಪಾಪು ಸ್ಕೂಲಿಗೆ ಹೋಗಿ. ಅಮ್ಮ, ನಾನು ದೊಡ್ಡೊಳಗ ಅಷ್ಟೊತ್ತಿಗೆ ಒಂದು ಆರು ಹತ್ತಿರ್ತಾಳಲ್ಲ.
ಹ್ಞೂ
ಹ್ಞೂ
ನನ್ನ ತಂಗಿ ನಾನು ಪಿ ಯು ಸಿಗೆ ಹೋಗೋಷ್ಟೊತ್ತಿಗೆ ಒಂದು ಹತ್ತು ಐದು ಇರ್ತಾಳೆ, ಐದು ಇರ್ತಾಳೆ, ಇಲ್ಲ ಐದು ಇರ್ತಾಳೆ ಆಂಟಿ.
ಐದು ಹತ್ತಿರ್ತಾಳೆ.
ನಾನು ಪಿ ಯು ಸಿಗೆ ಹೋಗೋಷ್ಟೊತ್ತಿಗೆ ನನ್ನ ತಂಗಿ ಐದು ಇರ್ತಾಳೆ ತಾನೆ.
ಹ್ಞೂ
ಐದು ಆರು ಆರು ಇಲ್ಲ ಐದು.
ಹ್ಞೂ ಐದು ಐದು.
ಹ್ಞೂ
ಇವಾಗ ನಾನು ಸಿಕ್ಸ್ತ್ ಅಂದರೆ ಅವಳು ಫಸ್ಟು, ನಾನು ಸೆವೆಂತ್ ಅಂದರೆ ಅವಳು ಸೆಕೆಂಡು, ನಾನು ಏಯ್ತ್ ಅಂದರೆ ತರ್ಡು, ನೈನ್ತ್ ಅಂದರೆ ಫೋರ್ತು, ಟೆಂತ್ ಅಂದರೆ ಫಿಫ್ತ್ ಅಲ್ಲ ಅಷ್ಟೇ.
ಆಮೇಲೆ
ಏನು ಆಮೇಲೆ ನಾನೊಂದು ಎಲ್ಲ ಕಂಪ್ಲೀಟ್ ಮಾಡೋ ಅಷ್ಟೊತ್ತಿಗೆ ಅವಳು ಅಲ್ಲೇ ಸೆವೆಂತ್ ಏಯ್ತ್ ಇರ್ತಾಳೆ, ಅಲ್ಲೇ ದೊಡ್ಡವಳಾಗಿ ಬುದ್ಧಿ ಬಂದಿರ್ತಾಳೆ. ಇವಾಗ ಚಿಕ್ಕಲು ಚಿಕ್ಕಲು ನಂಗೆ ಮಾಡ್ತಿರ್ತಾಳೆ.
ಒಂದು ರೂಮಲ್ಲೇ ಅದೇ ಎಲ್ಲ ಸಿ ಸಿ ಕ್ಯಾಮ್ರದ್ದೆಲ್ಲ ಚೆಕ್ ಮಾಡೋದು ಇರ್ತೀನಿ.
ಮೇಯ್ನ್ ಮನೆಗೆ ಎರಡು ಕಂಪ್ಯೂಟರ್ ಇರಬೇಕು, ಅದು ಚೆಕ್ ಮಾಡಕ್ ಬೇಕಲ್ಲ, C C T V footage, ಪೊಲೀಸರು ಬಂದು ಕೇಳ್ಬಿಟ್ಟು.
ಅಂದರೆ ನನ್ನ ತಂಗಿ ನನ್ನ ತಂಗಿ ಚೆನ್ನಾಗಿರ್ಬೇಕಮ್ಮ. ಅವಳಿಗೆ ಒಳ್ಳೊಳ್ಳೆ ಬಟ್ಟೆ ಕೊಟ್ಟು ಅವಳಿಗೆ ಏನು ಬೇಕು ಎಲ್ಲ ಕೊಡಿಸ್ತೀನಿ ನಾನು. ನಮ್ಮ ಅಮ್ಮಂಗಷ್ಟೇ, ನಮ್ಮ ಅಪ್ಪಂಗಷ್ಟೇ, ಎಲ್ಲರಿಗೂ ಅಷ್ಟೇ ಕೊಡಿಸ್ತೀನಿ.
ನಾನು
ಬೇಕಾದರೆ ನಮ್ಮ ಮನೆಗೆ ನೆಂಟರು ಬಂದವರು ಏನು ಅನ್ಬೇಕಂದ್ರೆ, ವಾವ್ ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ ಮನೇನ, ವಾವ್ ತಿಂಡಿ ಎಷ್ಟು ಚೆನ್ನಾಗಿದೆ.
ಹಾಂ ಅದು ಅವ್ರ ಅಮ್ಮ ಅಮ್ಮನ ಅವ್ರ ಅಪ್ಪ ಅಮ್ಮ
ಮತ್ತೆ ದೊಡ್ಡ ಡೈರಿ ಮಿಲ್ಕ್ ಡೈನಿಂಗ್ ಟೇಬಲ್ ತರಿಸ್ಬಿಡ್ತೀನಿ.
ಮೇಯ್ನ್ ಏನು ಗೊತ್ತಾ, ಅವ್ರ ಅಪ್ಪ ಅಮ್ಮನ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ಎಷ್ಟು ಚೆನ್ನಾಗಿ ಮನೆ ಕಟ್ಟಿದ್ದಾರೆ ನೋಡಿ, ಎಂಥ ಅವ್ರ ಅಪ್ಪ ಅಮ್ಮ ಹುಟ್ಟಿರೋದಕ್ಕೆ ಸಾರ್ಥಕ ಆಯ್ತು ಅಂತ ಹಂಗ ಅನ್ಬೇಕು, ಅಷ್ಟು ಚೆನ್ನಾಗಿರ್ಬೇಕು ಅಲ್ವೇನೆ?
ಮತ್ತೆ ಯಾವಾಗಾರು ಯಾವಾಗಾರು ಅವರಿಗೆ ಆಶ್ರಮದಲ್ಲಿ ಏನಾದ್ರು ತಿನ್ಬೇಕನ್ಸ್ದಾಗ ಮಾಡಿಸ್ತೀನಿ, ಚಿಕನ್ ಮಾಡಿಸ್ತೀನಿ.
ಹಾ, ಸಮೋಸ ಪಮೋಸ ಸಮೋಸ ತಿನ್ನಲ್ಲ,
ಬೇಡ, ಏನಕ್ಕೆ ವಯಸ್ಸಾದವರಿಗೆ ಇನ್ನೂ ಇನ್ನೂ ಹಾಳಾಗುತ್ತೆ.
ಸಮೋಸ ಬೇಡ.
ಚಿಕನ್ ಮಾಡಿಸ್ತೀನಿ, ಮಟನು ಎಲ್ಲ ಮಾಡಿಸ್ತೀನಿ. ಅಂದರೆ ಅವ್ರು ಚೆನ್ನಾಗಿರ್ಬೇಕು ಅಷ್ಟೆ. ಎಳ್ನೀರು ದಿನ ಬೆಳಿಗ್ಗೆ ಬೆಳಿಗ್ಗೆ ಬಿಸಿನೀರು, ಎಳ್ನೀರು, ಫ್ರೂಟ್ಸು. ಆಮೇಲೆ ಬೇಕಾದರೆ ಊಟ,
ಊಟ ತಿಂಡಿ ತಿಂಡಿ ಅಂತ ತಿನ್ನಲ್ಲ ಜಾಸ್ತಿ ವಯಸ್ಸಾದವರು.
ಮುದ್ದೆ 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 ಗೊಜ್ಜು, ಚಿಕನು, ಅನ್ನ.
ಮುದ್ದೆ ಮುದ್ದೆ ಜಾಸ್ತಿ ಇಷ್ಟ, ಮುದ್ದೆ ಗೊಜ್ಜು, ಮಟನ್ನು, ರಾಗಿ ಮುದ್ದೆ ಮತ್ತೆ ಚಿಕ್ ನಾಟಿ ಕೋಳಿ ಸಾರು ಭಾಳ ಇಷ್ಟ.
ನನಗೆ ನನಗೆ ಈ ಮುದ್ದೆದ್ರಲ್ಲಿ ಯಾವ ಮುದ್ದೆ ಇಷ್ಟ ಅಂದರೆ ಅನ್ನ ಅನ್ನ ಮುದ್ದೆ. ಅದೆಂಥದ್ದು
ಏ, ನಿಮ್ದು ಯಾಕೋ ಕುರಿ ಮರಿ ಅಳ್ತಾ ಐತೆ.
ಅದು ಅದು ಇನ್ನೊಂದು ದೊಡ್ಡ ಕುರಿ ಹಾಸ್ಪಿಟ್ಲಿಗೆ ಹೋಗೈತೆ, ಹುಷಾರಿಲ್ಲ ಅಂತ.
ಹಾಂ
ಇದಕ್ಕೆ ಇವಾಗ ಇದು ಹೋಗ್ಬೇಕಂತ. ಸುಮ್ ಸುಮ್ಮನೆ ಹುಷಾರ್ ಎಲ್ಲ ಐತೆ ಸುಮ್ಮನೆ ಅಪ್ಪ.
ಹಾಂ ಯಾರು ಕರ್ಕೊಂಡೋಗಿದ್ದಾರೆ? ಹ್ಞೂ
ದಿನ ಬೇಕಾದರೆ.
ಇವ ನಾಳೆ ಎಲ್ಲ ನಾಡ್ದು ಹೋದ್ರೆ ಡ್ಯೂಟಿ ಮತ್ತೆ ರಜಾ ಕೊಡಲ್ಲ ಆಂಟಿ,
ಹ್ಞೂ
ಆಮೇಲೆ ಬೇಕಾದರೆ ಅವರಿಗೆ ಯಾವಾಗಾರು ಟೂರಿಗೆ ಕರ್ಕೊಂಡು ಹೋಗ್ತೀನಿ.
ಅದಕ್ಕೋಸ್ಕರ. ಹ್ಞೂ,
ಹ್ಞೂ.
ಟೂರಿಗೆಲ್ಲ ಹುಷಾರ.
ಟೂರ್ ಪ್ಯಾಕೇಜ್ ಎಲ್ಲ ಬುಕ್ ಮಾಡಿ.
ಹ್ಞೂ ಅವರಿಗೆ ಏನು ಬೇಕಲ್ಲ ಇದು ಗೋವಾ ಕಳಿಸ್ತೀನಿ ಅವರಿಗೆ. ಎಲ್ಲರೂ ಹೋಗಿ
ಅಂದ್ರೆ ಅಪ್ಪ ಅಮ್ಮ ಇಬ್ಬರೇ ಹೋಗ್ಬೇಕು ಆ ಥರ ಬಟ್ ಫ್ಯಾಮಿಲಿ ಒಂದ್ಸತಿ ಹೋಗೋಣ, ಬಟ್ ಅಪ್ಪ ಅಮ್ಮ ಒಂದ್ಸತಿ
ಎಲ್ಲರೂ ಫಸ್ಟು ಎಲ್ಲರ ಫ್ಯಾಮಿ ಫ್ಯಾಮಿಲಿ ಏನು ಬೇಡ, ನಾವು ಆಶ್ರಮದವರು ಒಂದ್ಸಲಿ ಹೋಗಿ ಬಂದರೆ ಸಾಕು. ನೆಕ್ಸ್ಟ್
ಅಪ್ಪ ಅಮ್ಮ ಹೋದ್ರೆ ಆಯ್ತು. ಅಪ್ಪ ಅಮ್ಮ ನಾನು ನೀನು ಎಲ್ಲ.
ಅಂದರೆ ಫಸ್ಟು ಆಶ್ರಮದವ್ರಿಗೆ ಬಸ್ಸು ಬಸ್ ಇರಲಿ, ನಾವೆಲ್ಲ ಕಾರಿಗೆ ಬರೋಣ.
ಮೇನು ಬಸ್ ಡ್ರೈವರ್ ನೀಟಾಗಿ ಓಡ್ಸನ್ ಇರಬೇಕು, ಎಲ್ಲ ಡ್ರಿಂಕ್ಸ್ ಬಂಕ್ಸ್ ಮಾಡಿರ್ಬಾರ್ದು. ಯಾಕೆ ಗೊತ್ತಾ, ಮತ್ತೆ ನನಗೆಲ್ಲ ಗುದ್ ಗುದ್ಬಿಟ್ನಪ್ಪ ಹಂಗೆ ಮಾಡ್ಬಾರ್ದು
ಇಲ್ಲಾಂದರೆ ನಮ್ಮ ಅಪ್ಪಾಜಿನೇ ಕರ್ಕೊಂಡು ಹೋಗ್ತಿರ್ತಾರೆ. ಏನಮ್ಮ ಕರ್ಕೊಂಡು ಹೋಗ್ತಾರೆ, ನಾವು ಎಲ್ಲ ಕಾರಾಗೆ ಇರೋಣ.
ಅಷ್ಟೆ.
ನಮ್ಮ ಮೂರು ಜನ ಒಂದು ಕಾರ ಬಿಡ್ತೀವಿ.
ಆಂಟಿ ಸಾಕ್ಬಿಡಿ, ಎಷ್ಟು ವಿಡಿಯೋ ಮಾಡಿದ್ದಾಯ್ತು.
ಇನ್ನೇ ನಮ್ಮ ಅಪ್ಪ ಏನು ಬೇಡ ಅಲ್ಲ ಕೆಲಸ.